ಸ್ನೇಹಿತರೆ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ವಿಡಿಯೋ ಮುಖ್ಯವಾಗಿರುವ ಕಾರಣ ನಾನು ನಿಮಗೆ ಇವತ್ತು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ. ಕರ್ನಾಟಕದಲ್ಲಿ ಎಷ್ಟೋ ರೈತರು ಮೆಕ್ಕೆಜೋಳ ಬೆಳೀತಾ ಇದ್ದಾರೆ, ಹಾಗೆ ಭತ್ತವನ್ನು ಕೂಡ ಬೆಳೀತಾ ಇದ್ದಾರೆ. ಆದ್ರೆ ಇಲ್ಲಿ ಭತ್ತಕ್ಕೂ ಬೆಲೆ ಇಲ್ಲ ಮತ್ತು ಮೆಕ್ಕೆಜೋಳಕ್ಕಂತೂ ಬೆಲೆ ಇಲ್ಲೇ ಇಲ್ಲ ಅಂತ ಕೂಡ ತಿಳಿದು ಬರ್ತಾ ಇದೆ. ಇದಕ್ಕೆ ಸರ್ಕಾರಕ್ಕೆ ಈ ಒಂದು ಘೋಷಣೆ ಎದುರಾಗ್ತಾ ಇದೆ. ರೈತರ ಪರ ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಯಿಂದ ಹಣವನ್ನು ಹೆಚ್ಚಳ ಮಾಡಿ ಅಂತ ಕೂಡ ಬಹಳಷ್ಟು ರೈತ ಸಂಘಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂತ ಅಂದ್ರೆ ಸ್ನೇಹಿತರೆ, ಇಲ್ಲಿ ಮೆಕ್ಕೆಜೋಳಕ್ಕೆ ಒಂದಿಷ್ಟು ಬೆಲೆ ಇಲ್ಲದಂತಾಗಿದೆ ಮತ್ತು ಭತ್ತಕ್ಕೂ ಕೂಡ ಯಾವುದೇ ಒಂದು ಬೋನಸ್ ಅನ್ನು ಕೊಡ್ತಾ ಇಲ್ಲ. ಕೇಂದ್ರ ಸರ್ಕಾರ ಯಾವ ಒಂದು ಹಣವನ್ನು ನಿಗದಿಸಿ ಮಾಡಿಕೊಡ್ತಾ ಇದೆಯೋ ಅದೇ ಅಷ್ಟೇ ಆಗಿದೆ. ರಾಜ್ಯ ಸರ್ಕಾರದಿಂದ ಹಣ ಬರ್ತಾ ಇಲ್ಲ. ಈ ಒಂದು ರಾಜ್ಯ ಸರ್ಕಾರದಿಂದಲೂ ಸ್ವಲ್ಪ ನಮಗೆ ನೀಡಿ ಅಂತ ರೈತ ಸಂಘಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ಮೆಕ್ಕೆಜೋಳವನ್ನು ನೋಡೋದಾದ್ರೆ ಮೊದಲಿಗೆ ಮೆಕ್ಕೆಜೋಳ ನೋಡ್ಬಿಡೋಣ, ಆಮೇಲೆ ಭತ್ತದನ್ನು ನೋಡ್ಬಿಡೋಣ. ಸ್ನೇಹಿತರೆ, ಇಲ್ಲಿ ಮೆಕ್ಕೆಜೋಳ ಮೊದಲಿಗೆ ನೋಡೋದಾದ್ರೆ ಹವಾಮಾನದ ಪರಿಣಾಮ ಈ ವರ್ಷ ಮೆಕ್ಕೆಜೋಳದ ಒಂದು ಇಳುವರಿ ಕಠಿಣವಾಗಿದೆ. ಪ್ರತಿ ವರ್ಷಕ್ಕಿಂತ ಈ ಒಂದು ವರ್ಷ ಎಷ್ಟೋ ಮೆಕ್ಕೆಜೋಳಗಳು ಹಾನಿಯಾಗಿದೆ. 30ರಿಂದ 40% ಬೆಳೆಗಳು ಹಾನಿಯಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಮಾರುಕಟ್ಟೆ ಬೆಲೆಯನ್ನು ನೋಡೋದಾದ್ರೆ ಅಲ್ಲೊಂದು ಇಲ್ಲೊಂದು ಸ್ವಲ್ಪ ಈ ಒಂದು ಮೆಕ್ಕೆಜೋಳ ಬಂದಿರ್ತದೆ. ಆ ಒಂದು ಮೆಕ್ಕೆಜೋಳಕ್ಕೂ ಕೂಡ ಇಲ್ಲಿ ಬೆಲೆ ಇಲ್ಲ ಅಂತ ಕೂಡ ನಿಗದಿಸಲಾಗ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಮಾರುಕಟ್ಟೆ ಬೆಲೆ ನೋಡೋದಾದ್ರೆ ಪ್ರಸ್ತುತ ಮಾರುಕಟ್ಟೆ ಬೆಲೆಗಳು 1600 ರೂಪಾಯಿ ಇದೆ. ಪ್ರತಿ ಕ್ವಿಂಟಲ್ಗೆ 1600 ರೂಪಾಯಿ ಮಾತ್ರ ಇದೆ. ಇದು ಯಾವುದಕ್ಕೆ ಸಾಲುತ್ತದೆ? ಒಂದು ವೆಚ್ಚಕ್ಕೆ, ರೈತರ ಒಂದು ಗೊಬ್ಬರಕ್ಕೂ ಈ ಒಂದು ಹಣ ಸಾಲೋದಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಒಂದು ಕ್ವಿಂಟಲ್ಗೆ 1600 ರೂಪಾಯಿ ಮಾತ್ರ ಇದೆ. ಸ್ನೇಹಿತರಲ್ಲಿ ಕೇಂದ್ರ ಸರ್ಕಾರದಿಂದ MSP ಬೆಲೆ ನೋಡೋದಾದ್ರೆ 2400 ಪ್ರತಿ ಕ್ವಿಂಟಲ್ಗೆ ಇದೆ. ಆದರೆ ಮಾರುಕಟ್ಟೆ ಬೆಲೆಕ್ಕಿಂತ 800 ರೂಪಾಯಿ ಕಡಿಮೆ ಆಗ್ತಾ ಇದೆ. ಈ ಒಂದು ಮಾರುಕಟ್ಟೆಯಲ್ಲಿ ಕೇಂದ್ರ ಸರ್ಕಾರದಿಂದ ಕೊಡುವ ಹಣಕ್ಕಿಂತ 800 ರೂಪಾಯಿ ಕಡಿಮೆಯಾಗಿ ರೈತರಿಗೆ ಸಿಗ್ತಾ ಇದೆ. ಇದು ದೊಡ್ಡ ನಷ್ಟವಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ 2400 ನೀಡ್ತಾ ಇದ್ರೆ ರೈತರಿಗೆ 1600 ಮಾತ್ರ ರೈತರಿಗೆ ಹಣವನ್ನು ನೀಡ್ತಾ ಇದ್ದಾರೆ. 800 ರೂಪಾಯಿ ಕಡಿಮೆ ಆಗಿದೆ ಅಂತ ಕೂಡ ರೈತರಿಗೆ ನಷ್ಟವಾಗಿದೆ ಅಂತ ಕೂಡ ತಿಳಿದು ಬರ್ತಾ ಇದೆ. ಸ್ನೇಹಿತರೆ, ಇಲ್ಲಿ ರಾಜ್ಯ ಸರ್ಕಾರದ ಮೇಲಿನ ಆರೋಪವಾಗಿದೆ. ರೈತರ ನಾಯಕರು ಕೂಡ ರಾಜ್ಯ ಸರ್ಕಾರಕ್ಕೆ ಆರೋಪದವಾಗಿ ನೀಡ್ತಾ ಇದ್ದಾರೆ. ರೈತರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ರಾಜ್ಯ ಸರ್ಕಾರ ಗಮನದಲ್ಲಿ ಇಟ್ಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಈ ಒಂದು ಹಣವನ್ನು ಹೆಚ್ಚಳ ಮಾಡಿ ಅಂತ ಕೂಡ ರೈತ ಸಂಘಗಳು ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಜಿಲ್ಲಾದ್ಯಂತ ನಾಯಕರು ಕೂಡ ಈ ಒಂದು ಯೋಜನೆಗೆ ಮುಂದಾಗಿದ್ದಾರೆ. ಈ ಒಂದು ಬೆಂಬಲ ಬೆಲೆಗೆ ನಾವು ಇದ್ದೇವೆ ಅಂತ ಕೂಡ ಬಹಳಷ್ಟು ನಾಯಕರು ನಿಂತಿದ್ದಾರೆ. ಈ ಒಂದು ಬೆಳೆಗಳನ್ನು ಹೆಚ್ಚಳ ಮಾಡೋದಕ್ಕೆ ನಾವು ಸ್ಟ್ರೈಕ್ ಮಾಡ್ತೇವೆ ಎನ್ನುವ ಒಂದು ಹೋರಾಟಕ್ಕೆ ನಿಂತಿದ್ದಾರೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ಕೂಡ ವಿಡಿಯೋ ಮಾಡಿ ತಿಳಿಸ್ತಾನೆ. ಹಾಗೆ ಪ್ರತಿಯೊಬ್ಬರು ಕೂಡ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಲ್ಲಿ ಬಹಳಷ್ಟು ರಾಜಕೀಯ ನಾಯಕರು ಕೂಡ ಇದಕ್ಕೆ ಮುಂದಾಗಿದ್ದಾರೆ. ನಾವು ಈ ಒಂದು ಘೋಷಣೆಗೆ ನಿಲ್ತೇವೆ, ನಾವು ಈ ಒಂದು ಹೋರಾಟವನ್ನು ರೈತರಿಗೆ ಈ ಒಂದು ಹೋರಾಟದಿಂದ ಒಂದು ಬೆಲೆ ಸಿಗ್ತತೆ ಅಂದ್ರೆ ನಾವು ಈ ಒಂದು ಹೋರಾಟವನ್ನು ಮಾಡ್ತೇವೆ ಅಂತ ಕೂಡ ರಾಜಕೀಯ ನಾಯಕರು ಕೂಡ ನಿಂತಿದ್ದಾರೆ. ಭತ್ತಕ್ಕೆ ಕೇಂದ್ರ ಸರ್ಕಾರದ ಬೆಂಬಲ ಬೆಲೆ ಎಷ್ಟಿದೆ ಅಂದ್ರೆ ಪ್ರತಿ ಕ್ವಿಂಟಲ್ಗೆ 2000, ಹೌದು, 2300.
89 ಹಣವನ್ನು ನಿಗದಿಸಲಾಗಿದೆ ಕೇಂದ್ರ ಸರ್ಕಾರದಿಂದ. ಆದರೆ ತೆಲಂಗಾಣದಲ್ಲಿ ಈ ಒಂದು 2389 ಹಣವನ್ನು ಕೊಟ್ಟು ಇಲ್ಲಿ ತೆಲಂಗಾಣದ ರಾಜ್ಯದಲ್ಲಿ ತೆಲಂಗಾಣದಲ್ಲಿ 500 ರೂಪಾಯಿ ಬೋನಸ್ ಆಗಿ ನೀಡ್ತಾ ಇದ್ದಾರೆ. ಒಟ್ಟಾರೆ ರೈತರಿಗೆ 2889 ಹಣ ಸಿಗ್ತಾ ಇದೆ. ಆದ್ರೆ ಕರ್ನಾಟಕದಲ್ಲಿ ಯಾವುದೇ ಒಂದು ಬೋನಸ್ಸು ಇಲ್ಲ, ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ಬದಲಾವಣೆಯೂ ಇಲ್ಲ ಅಂತ ಕೂಡ ತಿಳಿದು ಬರ್ತಾ ಇದೆ. ರೈತ ಸಂಘಗಳ ನಾಯಕರು ಹೇಳಿದ್ದಾರೆ, ಕರ್ನಾಟಕದ ರೈತರಿಗೆ ಬೋನಸ್ ನೀಡಿದರೆ ಉತ್ಪಾದನೆಗೆ ಖರ್ಚಾಗುವ ವೆಚ್ಚ ಒಂದು ಭಾಗದಷ್ಟು ಪರಿಹಾರ ಸಿಗುತ್ತದೆ ಅಂತ ಕೂಡ ರೈತ ಸಂಘಗಳ ನಾಯಕರು ಕೂಡ ತಿಳಿಸಿದ್ದಾರೆ. ನಿರ್ಧಾರವಾಗಿರುವುದು ಮುಂದೇನು ಅಂತ ಕೂಡ ನೋಡೋದಾದ್ರೆ, ಈ ಒಂದು ಬೋನಸ್ ಅನ್ನು ನೀಡದೇ ಇದ್ರೆ ನಾವು ಮುಂದೆ ಪ್ರತಿಯೊಬ್ಬರು ಕೂಡ ಈ ಒಂದು ಹೋರಾಟವನ್ನು ದಿನೇ ದಿನೇ ಹೆಚ್ಚಳ ಮಾಡ್ತೇವೆ. ವಿಧ ವಿಧಾನದಿಂದ ಈ ಒಂದು ಹೋರಾಟವನ್ನು ನಾವು ಮಾಡೇ ಮಾಡ್ತೇವೆ, ಜಿಲ್ಲಾ ಮಟ್ಟದ ಪ್ರತಿಭಟನೆ ಮಾಡ್ತೇವೆ ಅಂತ ಕೂಡ ತಿಳಿಸಲಾಗಿದೆ. ಭತ್ತದ ಬೆಳೆಗಾರರ ನಿಜವಾದ ಸಮಸ್ಯೆ ಇದಾಗಿದೆ. ಇಳುವರಿ ನೋಡೋದಾದ್ರೆ ಭತ್ತ ಪ್ರತಿ ಕ್ವಿಂಟಲ್ಗೆ 25 ಕ್ವಿಂಟಲ್ ಬಂದೇ ಬರುತ್ತದೆ. ಆದ್ರೆ ಉಳುಮೆ ಮಾಡುವ ವೆಚ್ಚ ಮತ್ತು ಬೀಜದ ವೆಚ್ಚ, ರಸಗೊಬ್ಬರ ವೆಚ್ಚ ಮತ್ತು ಕಾರ್ಮಿಕರ ವೆಚ್ಚ ಇವೆಲ್ಲವನ್ನು ಸೇರಿಸಿದ್ರೆ ಆದಾಯಕ್ಕಿಂತ ವೆಚ್ಚ ಹೆಚ್ಚಾಗ್ತಾ ಇದೆ. ಖರೀದಿ ಕೇಂದ್ರಕ್ಕೆ ಸಮಸ್ಯೆ ಎದುರಾಗ್ತಾ ಇದೆ. ಜಿಲ್ಲಾಡಳಿತ ಖರೀದಿ ಕೇಂದ್ರ ತೆರೆಯುವುದು ಒಂದು ನೆಪ ಮಾತ್ರಕ್ಕೆ ಆಗಿದೆ. ಅದನ್ನು ಯಾವಾಗ ತೆಗಿತಾರೋ, ಯಾವಾಗ ಬಂದ್ ಮಾಡ್ತಾರೋ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಅಲ್ಲಿ ರೈತರು ಹೋದ್ರೆ 3ರಿಂದ 4 ದಿನ ಅಲ್ಲಿ ಸಾಲುಗಟ್ಟಿ ನಿಲ್ಲಬೇಕಾಗ್ತಾ ಇದೆ. ಅಲ್ಲಿ ತೂಕದ ಒಂದು ಸಮಯವೂ ಕೂಡ ಸರಿಯಾಗಿಲ್ಲ ಅಂತ ಕೂಡ ರೈತರು ಒಂದು ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಕೂಡ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ನೀವು ಯಾವ ರೀತಿ ಬೆಳೆಗಳನ್ನು ಬೆಳೆದಿದ್ದೀರಿ ಮತ್ತು ಭತ್ತಕ್ಕೆ ಈ ಒಂದು ಹಣ ಹೆಚ್ಚಳ ಆಗಬೇಕಾ ಅಥವಾ ಮೆಕ್ಕೆಜೋಳಕ್ಕೆ ಈ ಒಂದು ಹಣವನ್ನು ಹೆಚ್ಚಳ ಮಾಡಬೇಕಾ ಅಥವಾ ಎರಡಕ್ಕೂ ಕೂಡ ಹಣವನ್ನು ಹೆಚ್ಚಳ ಮಾಡಬೇಕಾ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಿಮ್ಮ ಕಮೆಂಟ್ ಕೂಡ ಬಹಳಷ್ಟು ಮುಖ್ಯವಾಗಿದೆ ಮತ್ತು ನಿಮ್ಮ ಜಿಲ್ಲೆ ಯಾವುದು ಅಂತ ಕೂಡ ಬೇಗ ಬೇಗ ತಿಳಿಸಿ. ಕರ್ನಾಟಕದ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಅವಕಾಶವಿದೆ. ಕರ್ನಾಟಕದ ಸರ್ಕಾರ ಈ ಒಂದು ಹಣವನ್ನು ಹೆಚ್ಚಳ ಮಾಡಿದ್ರೆ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ಅವರಿಗೆ ತಲುಪೇ ತಲುಪುವಂಥದ್ದು. ಬಹಳಷ್ಟು ಆದಾಯಕ್ಕಿಂತ ವೆಚ್ಚವೇ ಹೆಚ್ಚಾಗ್ತಾ ಇದೆ. ಈ ಒಂದು ವೆಚ್ಚ ಹೆಚ್ಚಾಗ್ತಾ ಇರುವ ಕಾರಣಗಳಿಂದ ಆದಾಯ ಹೆಚ್ಚಳ ಮಾಡಿ ನೀಡಬೇಕು ಸರ್ಕಾರದಿಂದ ಅಂತ ಕೂಡ ನಾನು ಮನವಿ ಮಾಡ್ಕೊತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋ ಮುಖ್ಯವಾಗಿದೆ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಇದೇ ರೀತಿ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ಕೂಡ ಅಥವಾ ಸರ್ಕಾರದಿಂದ ಈ ಒಂದು ಯೋಜನೆ ಮಾಹಿತಿಯನ್ನು ಕೂಡ ನಾನು ನಿಮಗೆ ನೀಡ್ತಾನೆ ಇರ್ತೇನೆ. ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು.